ಅಶ್ವಿನಿ ನಕ್ಷತ್ರದ ಪೌರಾಣಿಕ ಕಥೆ. ವೈದಿಕ ಜ್ಯೋತಿಷ್ಯದಲ್ಲಿನ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೊದಲನೆಯದಾದ ಅಶ್ವಿನಿ ನಕ್ಷತ್ರವು ಶ್ರೀಮಂತ ಮತ್ತು ಆಕರ್ಷಕ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ. ಇದು ಕುದುರೆಯ ತಲೆಯಿಂದ ಸಂಕೇತಿಸಲ್ಪಟ್ಟಿದೆ ಮತ್ತು ದೇವತೆಗಳ ವೈದ್ಯರು ಎಂದು ಕರೆಯಲ್ಪಡುವ ಆಕಾಶದ ಅವಳಿ ಕುದುರೆ ಸವಾರರಾದ ಅಶ್ವಿನಿ ಕುಮಾರರ ಸಂಬಂಧ ಹೊಂದಿದೆ. ಅಶ್ವಿನಿ ಕುಮಾರರು ನಾಸತ್ಯ ಮತ್ತು ದಾಸ್ರ, ಸೂರ್ಯ ದೇವರು ಸೂರ್ಯ ಮತ್ತು ಅವನ ಪತ್ನಿ ಸಂಜನಾ ಅಥವಾ ಸಂಜ್ಞಾ ಅವರ ಅವಳಿ ಮಕ್ಕಳು. ಕುದುರೆಗಳು ಎಳೆಯುವ ಚಿನ್ನದ ರಥಗಳನ್ನು ಸವಾರಿ ಮಾಡುವ ಯುವಕರು, ಶಕ್ತಿಯುತ ಮತ್ತು ಅತ್ಯಂತ ಸುಂದರ ದೇವತೆಗಳಾಗಿ ಅವರನ್ನು ಚಿತ್ರಿಸಲಾಗಿದೆ. ಪ್ರಾಚೀನ ಭಾರತೀಯ ವೈದ್ಯಕೀಯ ಪದ್ಧತಿಯಾದ ಆಯುರ್ವೇದದ ಬಗ್ಗೆ ಅಪಾರ ಜ್ಞಾನವನ್ನು ಹೊಂದಿರುವ ದೈವಿಕ ವೈದ್ಯರಾಗಿ ಸೇವೆ ಸಲ್ಲಿಸುವುದು ಅವರ ಪ್ರಾಥಮಿಕ ಪಾತ್ರವಾಗಿದೆ. ಅಶ್ವಿನಿ ಕುಮಾರರ ಜನನ. ಅವರ ಜನ್ಮದ ಕಥೆಯು ಸಾಕಷ್ಟು ಆಸಕ್ತಿದಾಯಕವಾಗಿದೆ. ಸಂಜನಾ, ಪತಿ ಸೂರ್ಯನ ತೀವ್ರ ಶಾಖವನ್ನು ಸಹಿಸಲಾಗದೆ ತನ್ನ ನೆರಳನ್ನು ಸೃಷ್ಟಿಸಿ ಛಾಯಾಳನ್ನು ಕರೆದು ತನ್ನ ತಂದೆಯ ಮನೆಗೆ ಹೋಗುವಾಗ ಅವಳನ್ನು ತನ್ನ ಸ್ಥಳದಲ್ಲಿ ಬಿಟ್ಟುಬಿಟ್ಟಳು. ಈ ವಂಚನೆಯ ಅರಿವಿಲ್ಲದ ಸೂರ್ಯ ಛಾಯಾಳೊಂದಿಗೆ ಜೀವನ ಮುಂದುವರೆಸಿದನು ಮತ್ತು ಹೆಚ್ಚು ಮಕ್ಕಳನ್ನು ಹೊಂದಿದ್ದನು. ಸೂರ್ಯ ಸತ್ಯವನ್ನು ಕಂಡುಹಿಡಿದಾಗ ಅವನು ಸಂಜನಾಳನ್ನು ಹುಡುಕಿದನು ಮತ್ತು ಅವಳನ್ನು ಹಿಂತಿರುಗಿಸುವಂತೆ ಮನವೊಲಿಸಿದನು. ಈ ವೇಳೆ ಸಂಜನಾ ಕುದುರೆಯಾಗಿ ಪರಿವರ್ತನೆಗೊಂಡು ಭೂಲೋಕದಲ್ಲಿ ಮರೆಯಾದಳು. ಅವಳನ್ನು ಹುಡುಕಲು ನಿರ್ಧರಿಸಿದ ಸೂರ್ಯ ಕುದುರೆಯ ರೂಪವನ್ನು ಪಡೆದನು. ಅವನು ಅವಳನ್ನು ಕಂಡುಕೊಂಡಾಗ ಅವರು ಮತ್ತೆ ಒಂದಾದರು ಮತ್ತು ಈ ದೈವಿಕ ಒಕ್ಕೂಟದಿಂದ ಅಶ್ವಿನಿ ಕುಮಾರರು ಜನಿಸಿದರು. ಇದು ಕುದುರೆಗಳೊಂದಿಗಿನ ಅವರ ಒಡನಾಟವನ್ನು ಮತ್ತು ಅವರ ವೇಗವಾದ, ಚುರುಕಾದ ಸ್ವಭಾವವನ್ನು ವಿವರಿಸುತ್ತದೆ. ಹೀಲಿಂಗ್ ಮತ್ತು ಪವಾಡದ ಸಾಧನೆಗಳು. ಅಶ್ವಿನಿ ಕುಮಾರರನ್ನು ಅವರ ಅದ್ಭುತವಾದ ಗುಣಪಡಿಸುವ ಸಾಮರ್ಥ್ಯಗಳಿಗಾಗಿ ಮತ್ತು ಅಗತ್ಯವಿರುವವರಿಗೆ ಸಹಾಯ ಮಾಡಲು ಅವರ ಸಿದ್ಧತೆಗಾಗಿ ಆಚರಿಸಲಾಗುತ್ತದೆ. ಹಲವಾರು ಪುರಾಣಗಳು ವೈದ್ಯಕೀಯದಲ್ಲಿ ಅವರ ಸಹಾನುಭೂತಿ ಮತ್ತು ಕೌಶಲ್ಯವನ್ನು ಎತ್ತಿ ತೋರಿಸುತ್ತವೆ. ಒಂದು. ಚ್ಯವನ ಪುನರುತ್ಥಾನ. ಅಶ್ವಿನಿ ಕುಮಾರರನ್ನು ಒಳಗೊಂಡ ಅತ್ಯಂತ ಪ್ರಸಿದ್ಧವಾದ ಕಥೆಗಳೆಂದರೆ ಚ್ಯವನ ಋಷಿಯ ಯೌವನವನ್ನು ಪುನಃಸ್ಥಾಪಿಸುವುದು. ವಯಸ್ಸಾದ ಋಷಿ ಚ್ಯವನನು ಯುವ ಮತ್ತು ಸುಂದರ ಸುಕನ್ಯೆಯನ್ನು ವಿವಾಹವಾದನು. ಅವಳ ಸಂತೋಷವನ್ನು ಖಚಿತಪಡಿಸಿಕೊಳ್ಳಲು ಚ್ಯವನನು ಅಶ್ವಿನಿ ಕುಮಾರರ ಸಹಾಯವನ್ನು ಕೋರಿದನು. ಅವರು ವಿಶೇಷವಾದ ಗಿಡಮೂಲಿಕೆಗಳ ಸ್ನಾನವನ್ನು ಸಿದ್ಧಪಡಿಸಿದರು, ಅದು ಅವನನ್ನು ಪುನರ್ಯೌವನಗೊಳಿಸಿತು, ಅವನ ಯೌವನ ಮತ್ತು ಚೈತನ್ಯವನ್ನು ಪುನಃಸ್ಥಾಪಿಸಿತು. ಎರಡು. ವಿಶ್ವಪಾಲನ ಗುಣಮುಖ. ಇನ್ನೊಂದು ಕಥೆಯಲ್ಲಿ ಅಶ್ವಿನಿ ಕುಮಾರರು ಯುದ್ಧದಲ್ಲಿ ಕಾಲು ಕಳೆದುಕೊಂಡ ಯೋಧ ರಾಣಿ ವಿಶ್ವಪಾಲರನ್ನು ಗುಣಪಡಿಸಿದರು. ಅವರು ಆಕೆಗಾಗಿ ಪ್ರಾಸ್ಥೆಟಿಕ್ ಐರನ್ ಲೆಗ್ ಅನ್ನು ರಚಿಸಿದರು, ಯುದ್ಧಭೂಮಿಗೆ ಮರಳಲು ಮತ್ತು ಯೋಧನಾಗಿ ತನ್ನ ಕರ್ತವ್ಯಗಳನ್ನು ಮುಂದುವರಿಸಲು ಅವಕಾಶ ಮಾಡಿಕೊಟ್ಟರು. ಮೂರು. ದೇವತೆಗಳನ್ನು ಪುನರುಜ್ಜೀವನಗೊಳಿಸುವುದು. ದೇವತೆಗಳು, ದೇವರುಗಳು ಮತ್ತು ಅಸುರರು, ರಾಕ್ಷಸರ ನಡುವಿನ ಯುದ್ಧಗಳಲ್ಲಿ ಅಶ್ವಿನಿ ಕುಮಾರರು ಸಹ ನಿರ್ಣಾಯಕ ಪಾತ್ರವನ್ನು ವಹಿಸಿದರು. ಯುದ್ಧದಲ್ಲಿ ದೇವತೆಗಳು ಗಾಯಗೊಂಡಾಗ ಅಶ್ವಿನಿ ಕುಮಾರರು ಅವರ ಗಾಯಗಳಿಗೆ ತ್ವರಿತವಾಗಿ ಒಲವು ತೋರುತ್ತಾರೆ ಮತ್ತು ಅವರನ್ನು ಪುನರುಜ್ಜೀವನಗೊಳಿಸುತ್ತಾರೆ, ಅವರ ವಿಜಯವನ್ನು ಖಚಿತಪಡಿಸುತ್ತಾರೆ.
ಅಶ್ವಿನಿ ನಕ್ಷತ್ರವು ಗುಣಪಡಿಸುವಿಕೆ, ವೇಗ ಮತ್ತು ಹೊಸ ಪ್ರಾರಂಭದೊಂದಿಗೆ ಸಂಬಂಧಿಸಿದೆ. ಈ ನಕ್ಷತ್ರದ ಅಡಿಯಲ್ಲಿ ಜನಿಸಿದವರು ಅಂತಹ ಗುಣಗಳನ್ನು ಹೊಂದಿದ್ದಾರೆಂದು ನಂಬಲಾಗಿದೆ. ಹೀಲಿಂಗ್ ಸಾಮರ್ಥ್ಯಗಳು: ಅವರು ಸಾಮಾನ್ಯವಾಗಿ ಗುಣಪಡಿಸುವ ನೈಸರ್ಗಿಕ ಪ್ರತಿಭೆಯನ್ನು ಹೊಂದಿರುತ್ತಾರೆ ಮತ್ತು ವೈದ್ಯಕೀಯ, ಆರೋಗ್ಯ ಅಥವಾ ಪರ್ಯಾಯ ಚಿಕಿತ್ಸೆಗಳಲ್ಲಿ ವೃತ್ತಿಯತ್ತ ಆಕರ್ಷಿತರಾಗುತ್ತಾರೆ. ಚುರುಕುತನ: ವೇಗದ ಕುದುರೆಯಂತೆಯೇ ಅಶ್ವಿನಿ ನಕ್ಷತ್ರವನ್ನು ಹೊಂದಿರುವ ವ್ಯಕ್ತಿಗಳು ತಮ್ಮ ಕಾರ್ಯಗಳಲ್ಲಿ ಮತ್ತು ಅವರ ಆಲೋಚನೆಗಳಲ್ಲಿ ತ್ವರಿತವಾಗಿರುತ್ತಾರೆ. ತಾರುಣ್ಯ ಮತ್ತು ಚೈತನ್ಯ: ಅವರು ತಮ್ಮ ವಯಸ್ಸನ್ನು ಲೆಕ್ಕಿಸದೆ ಯೌವನದ ನೋಟವನ್ನು ಮತ್ತು ಉತ್ಸಾಹವನ್ನು ಕಾಪಾಡಿಕೊಳ್ಳಲು ಒಲವು ತೋರುತ್ತಾರೆ. ಸಾಹಸಮಯ ಸ್ಪಿರಿಟ್: ಅವರು ಸಾಮಾನ್ಯವಾಗಿ ಸಾಹಸಮಯವಾಗಿರುತ್ತಾರೆ, ಪ್ರಯಾಣ ಮತ್ತು ಹೊಸ ಅನುಭವಗಳನ್ನು ಆನಂದಿಸುತ್ತಾರೆ.